ವರ್ಲ್ಡ್ ಕಪ್ ತಂಡದಿಂದ ಹೊರಗಾದ ತಕ್ಷಣ ಈ ಮೂರು ಆಟಗಾರರ ರಿಟೈರ್ಮೆಂಟ್, ಇನ್ಮುಂದೆ ಇವರು ಕಾಣಿಸುವುದಿಲ್ಲ ಟೀಮ್ ಇಂಡಿಯಾದಲ್ಲಿ. ಆಯಿತು ದೊಡ್ಡ ಘೋಷಣೆ. ಯಾವುದರ ಭಯವಿತ್ತೋ ಅದೇ ಸಂಭವಿಸಿತು. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ಟೀಮ್ ಇಂಡಿಯಾದಲ್ಲಿ ನಿಮ್ಮ ಫೇವರೇಟ್ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಟಿ ಟ್ವೆಂಟಿ ವಿಶ್ವಕಪ್ ನಿಧಾನವಾಗಿ ಹತ್ತಿರ ಬರುತ್ತಿದೆ. ಏಕೆಂದರೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಕ್ತಾಯಗೊಂಡ ತಕ್ಷಣ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆರಂಭವಾಗಲಿದೆ ಮತ್ತು ಈಗಾಗಲೇ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಲವತ್ತೆಂಟು ಪಂದ್ಯಗಳು ಮುಕ್ತಾಯಗೊಂಡಿದ್ದು, ವೇಗವಾಗಿ ಮುಗಿಯುತ್ತಿರುವ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೈನಲ್ ಪಂದ್ಯವನ್ನು ಮೇ ಇಪ್ಪತ್ತಾರರಂದು ಆಡಲಾಗುವುದು. ಇದರೊಂದಿಗೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಇಪ್ಪತ್ತಾರರಂದು ಸಂಪೂರ್ಣವಾಗಿ ಮುಕ್ತಾಯಗೊಳ್ಳುತ್ತದೆ ಹಾಗೂ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಕ್ತಾಯಗೊಂಡ ತಕ್ಷಣ ಆರಂಭವಾಗಲಿರುವ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗಾಗಿ ಭಾರತ ತಂಡ ಯುಎಸ್ ಹಾಗೂ ವೆಸ್ಟ್ ಇಂಡೀಸ್ಗೆ ತಲುಪಲಿದೆ. ಮತ್ತು ಕಳೆದ ಬಾರಿ ಒನ್ ಡೇ ವರ್ಲ್ಡ್ ಕಪ್ ಅನ್ನು ಸೋತಿರುವ Team India ಹೇಗಾದರೂ ಮಾಡಿ ಈ ಬಾರಿಯ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನು ಗೆಲ್ಲಬೇಕೆಂದು ಸಂಪೂರ್ಣವಾಗಿ ಸಿದ್ಧವಾಗಿದೆ. ಹಾಗೂ ಈಗಾಗಲೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗಾಗಿ ಭಾರತ ತಂಡದ ಸ್ಕ್ವಾಡ್ ಅನ್ನು ಘೋಷಿಸಲಾಗಿದ್ದು, ಈ ಸ್ಕ್ವಾಡ್ ನಲ್ಲಿ ಭಾರತದ ಹಲವು ದೊಡ್ಡ ಆಟಗಾರರಿಗೆ ಅವಕಾಶ ಕೊಟ್ಟಿದ್ದರೆ ಮತ್ತೊಂದು ಕಡೆ ಹಲವು ದೊಡ್ಡ ಸ್ಟಾರ್ ಆಟಗಾರರಿಗೆ ತಂಡದಿಂದ ಹೊರಗಾಕಲಾಗಿದೆ. ಹೌದು ಸ್ನೇಹಿತರೆ, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗಾಗಿ ಘೋಷಿಸಿರುವ ಭಾರತ ತಂಡದ ಸ್ಕ್ವಾಡ್ ಅನ್ನು ನೋಡಿದರೆ ಈ ಸ್ಕ್ವಾಡ್ ನಲ್ಲಿ ರೋಹಿತ್ ಶರ್ಮಾ ಅವರು ನಾಯಕತ್ವವನ್ನು ಮಾಡಲಿದ್ದು, ಹಾರ್ದಿಕ್ ಪಾಂಡ್ಯ ಅವರು ವೈಸ್ ಕ್ಯಾಪ್ಟನ್ ಆಗಿದ್ದಾರೆ. ಇದರ ಹೊರತಾಗಿ ಭಾರತ ತಂಡದ ಸ್ಕ್ವಾಡ್ ನಲ್ಲಿ ಯಶಸ್ವಿ ಜೈಸ್ವಾಲ್, ವಿರಾಟ್ ಕೊಹ್ಲಿ, ಸೂರ್ಯಕುಮಾರ್ ಯಾದವ್, ರಿಷಬ್ ಪಂತ್, ಸಂಜು ಸ್ಯಾಮ್ಸನ್, ಶಿವಂ ದೂಬೆ, ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್, ಯುಜ್ವೇಂದ್ರ ಚೆಹಲ್, ಅರ್ಷದೀಪ್ ಸಿಂಗ್, ಮೊಹಮ್ಮದ್ ಸಿರಾಜ್, ಜಸ್ಪ್ರೀತ್ ಬುಮ್ರಾ ಅವರು ಅವಕಾಶ ಪಡೆದುಕೊಂಡಿದ್ದಾರೆ. ಆದರೆ ಸ್ನೇಹಿತರೆ, ಮತ್ತೊಂದು ಕಡೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನ ಸ್ಕ್ವಾಡ್ ಅನ್ನು ಘೋಷಿಸಿದ ನಂತರ ಭಾರತ ತಂಡದ ಮೂರು ದೊಡ್ಡ ಆಟಗಾರರು ನಿವೃತ್ತರಾಗಲು ಸಿದ್ಧವಾಗಿದ್ದಾರೆ. ಇದರಲ್ಲಿನ ಮೊದಲನೇ ಆಟಗಾರನ ಹೆಸರು ದಿನೇಶ್ ಕಾರ್ತಿಕ್. ಏಕೆಂದರೆ ಭಾರತ ತಂಡದ ಸೆಲೆಕ್ಟರ್ಸ್ ಗಳು ದಿನೇಶ್ ಕಾರ್ತಿಕ್ ಅವರಿಗೆ ಕ್ಲಿಯರ್ ಆಗಿ ನೀವು ಈಗ ರಿಟೈರ್ಡ್ ಆಗಬೇಕಾದರೆ ಆಗಬಹುದು ಎಂದು ಹೇಳಿದ್ದಾರೆ. ಏಕೆಂದರೆ ಈಗ ನಾವು ಹೊಸ ವಿಕೆಟ್ ಕೀಪರ್ ಗಳ ಮೇಲೆ ಫೋಕಸ್ ಮಾಡುತ್ತಿದ್ದೇವೆ ಎಂದು. ಮತ್ತು ಎರಡನೇ ಆಟಗಾರನ ಹೆಸರು ರವಿಚಂದ್ರನ್ ಅಶ್ವಿನ್. ಅಶ್ವಿನ್ ಅವರಿಗೂ ಕೂಡ Team India ನೀವು ಕೇವಲ ಟೆಸ್ಟ್ ನ ಮೇಲೆ ಫೋಕಸ್ ಮಾಡಿ, ಏಕೆಂದರೆ ಇನ್ಮುಂದೆ ನಾವು ನಿಮಗೆ ಒನ್ ಡೇ ಅಥವಾ ಟಿ ಟ್ವೆಂಟಿ ಸ್ಕ್ವಾಡ್ ನಲ್ಲಿ ಸೆಲೆಕ್ಟ್ ಮಾಡುವುದಿಲ್ಲ ಎಂದು ಕ್ಲಿಯರ್ ಆಗಿ ಹೇಳಿದ್ದಾರೆ. ಮತ್ತು ಮೂರನೇ ಆಟಗಾರನ ಹೆಸರು Shikhar Dhawan. ಏಕೆಂದರೆ ಭಾರತ ತಂಡದಲ್ಲಿ ಒಬ್ಬರಿಗಿಂತ ಒಬ್ಬರು ಉತ್ತಮವಾದ ಓಪನರ್ಸ್ ಗಳಿರುವ ಕಾರಣ Shikhar Dhawan ಅವರಿಗೆ ಈಗ ರಿಟೈರ್ಡ್ ಆಗುವ ಬದಲು ಯಾವುದೇ ಬೇರೆ ಆಪ್ಷನ್ ಕಾಣಿಸುತ್ತಿಲ್ಲ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.